ಇವನವನು ಯಾವ ಮಂಗ್ಯಾನ ನಮಗ ಬರ್ತಾನ ಬೊಗಸ್ತಾನ ಗುತ್ತಾನ ಹೋಗ್ತಾನ, ಬರ್ತಾನ ಬಗಸ್ತಾನ ಗುತ್ತಾನ ಹೋಗ್ತಾನ. ಯಾರು ನನ್ನ ಮಗಳು ಸುಸಾವನು
ನಾನ ಯಪ್ಪ ನಿನ್ನ ಮಗಳ
ಕುಣಿ ಡಾನ್ಸ್ ಮಾಡಕತ್ತಿ?
ನಾನಾ
ಅವನೇ ಪಿತ್ರಿ ಪಿಲ್ಲಿ ನನ್ನ ಮಗ, ಅವನೇ ಅವನೇ ಪಿಂಡ್ರಿ ಮಗ, ಬೇವಸರ್ ನನ್ನ ಮಗ, ಅವನೇ ಸಿಪಾಯಿ ಸಂಘ.
ಏನ ಕುಡ್ದಿಲ್ಲಪ್ಪ. ಯಾರವ ಯಾರವ ಯಾರವ? ನಿನ್ನ ಕಾಡು ಬರಬರ್ ಕಾಣ್ತಾವ ಯಪ್ಪ.
ಹಾ
ಅವ ಸಿಪಾಸ್ ಹಂಗೇನ
ಅಲ್ಲ, ಎಮ್ಮೆ ಎಲ್ಲಿ ಐತಿ? ಎಮ್ಮೆ ಏ ಸೌಂಡ್ ಬಿಡ, ಏ ಲೊಳಗೆ ಸೌಂಡ್ ಬಿಡು.
ನಮ್ಮ ಎಮ್ಮಿ ಸಂಬಂಧ ಬಂದ್ಯಾ ಯಪ್ಪ?
ಹಾ
ನಮ್ಮ ಎಮ್ಮಿ ಅಲ್ಲೈತಗೋ,
ಎಲ್ಲಿ ಅವ?
ಅಲ್ಲಿ ಮೂಲೆ ಕುಂತಂದ್ರೆ ಸಾಕಾಗಿ.
ಅಲ್ಲಿ ಕುಂತಿದ್ದು ಕರಿ ಎಮ್ಮೆ ನಮ್ದೇ ನಾವು. ಏಟು ಚಂದ ಹಲ್ಕಿ ಸಾಕತ್ತೈತಿ ನೋಡ್ಬೇ ಯವ್ವ.
ನಿಮ್ಮವನ ಅದು ಕ್ವಾಣದ ಎಮ್ಮಿ ಹಿಂದ.
ಹೌದನ?
ಹ್ಮ್
ಕರಿ ಅವೇ ಯವ್ವ ಕರಿ.
ಯಪ್ಪ, ಯಾಕಂದ್ರೆ ಸಣ್ಣದ ಅದು ಇದ್ದಾಗ ನೀನು ಅದ್ರ ಬಾಲಾಗ ಹಿಡ್ಕೊಂಡ ಮಕ್ಕೊಂತಿದ್ದಿ.
ಹ್ಞೂ ಹಾಂ
ನಿನ್ನ ಮೇಲೆ ಭಾಳ ಪಿರುಟಿಯಪ್ಪ.
ಹೌದನ?
ನೀನ ಕೂಗಿಯಪ್ಪ.
ಯವ್ವ ನನಗೆ ಮೊದಲೇ ಇವತ್ತು ಭಾಳ ಟೆನ್ಷನ್ ಆಯ್ತು, ನನಗೆ ಒದರೋದಾಗಲ್ಲ. ಮೊದಲೇ ಬಿ ಪಿ ಶುಗರ್ ನಾಲ್ಕುನೂರ ಎಪ್ಪತ್ತಾಗ್ಯದ.
ಹಾ ಯಪ್ಪ, ಸಾಕಾಗೈತಪ್ಪ ಕರ್ದು ಕರ್ದು.
ಕರಿ ಬೇ, ನೀನೇ ಕರಿ. ಕರಿಲೆ? ಏ ಚಂದ್ರಿ ಬಾ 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 ಬಾ. ನೀನು ಲಂಗ ಚಾರ್ಸ್
ಯಾಕೋ ನಿಮ್ಮವನ
ಎಮ್ಮೆ ಇಲ್ಲೇ ಒದರಾಕತ್ತೈತಿ.
ನನ್ನ ಲಂಗದಾಗ ಹೊಕ್ಕೊಂಡು ನೀ ಮಾಮೂಲ ಹೇಳ್ರ ಹುಡ್ದವಳ ಅಲ್ಲಿ ಇಟ್ಟಿಟ್ಟು ಮರ್ಯಾದೆ ಒಳಗೆ ಹೊಕ್ಕೊಳಕ ಅಲ್ಲಿ ಎಮ್ಮಿ ಅಲ್ಲೇ ನೋಡು.
ಹಾ ಓ ಅಲ್ಲೇ ಐತಲ್ಲ ಯವ್ವ, ದಿಬ್ಬಿ ಇಳಿಯಾಕತ್ತೈತಿ ನೋಡ್ಬೆ.
ಹ್ಞೂ ದಿಬ್ಬೀಳಾಕತ್ತದ ಇಲ್ಲ ಕಂಬ ಏರಾಕತ್ತೈತೆ ನೋಡು.
ಇಳಿ ಇಲ್ಲ. ಏ ಚಂದ್ರಿ ಬಾ ಬಾ ಬಾ. ಯವ್ವ ಯವ್ವ ಸೊಸೆ ಇಷ್ಟೆಲ್ಲ ಇಲ್ಲೇ ಒದರಾಕತ್ತೈತಿ ನೋಡ್ಬೆ. ಇಷ್ಟೇ
ಇವೆಲ್ಲ ಕ್ವಾಣಗಳದು ಅಯ್ಯಪ್ಪ.
ಹೋರಿಗಳ
ಇಲ್ಲಿ ಇಲ್ಲ ಎಲ್ಲ ಅವೇ ಕ್ವಾಣಗಳು. ಎಮ್ಮಿ ಅಲ್ಲೇ ಅದ
ಎಮ್ಮೆ ಅಲ್ಲಿ ಅದ, ಇಲ್ಲಿ ಹೋರಿಗಳ ಒಂದೇ.
ಊರಿ ಹಾಕತ್ತವ ಕ್ವಾಣ ಎಲ್ಲ ಬಂದ ಎಮ್ಮೆ ಅಲ್ಲಿ.
ಏ ಯವ್ವ ನನಗೆ ಆಗಾವಲ್ದು, ನೀನೇ ಕರಿಬೆ ಲಾಸ್ಟ.
ಇದು ಎಮ್ಮೆ ಆ
ಏ ಚಂದ್ರಿ ಬಾ ಬಾ ಬಾ. ನಿನ್ನವನು ಬೋರ. ನಿಮ್ಮ ಅಪ್ಪಗೆ ಸಾಯಿಬಡಿ ಹೊಡಿಬೇಕಂತ ಮಾಡಿದಾನೆ. ಹಾ ಎಲ್ಲೈತಿ ಎಮ್ಮೆ? ಎಲ್ಲೈತಿ?
ನಮ್ಮಮ್ಮಿನ ನಮ್ಮಮ್ಮಿ ಪಂಚಮಿ ಜೋಕಾಲಿ ಆಡೋಣ ಜೋಡಿ ಮಾವ ನೀ ಎಲ್ಲದಿ ಬೇಗ ಬಂದ್ರು ಸಾಕಂದ್ರು ಬಿಡಬೇಡ ಮಾವನ ನನ್ನ ಹೊಳ್ಳಿ ನೆನಸಬೇಕ ನಿನ್ನ, ಬಿಡಬ್ಯಾಡ ಮಾವ ನನ್ನ, ಹೊಳ್ಳಿ ನೆನಸಬೇಕ ನಿನ್ನ.
ಹಾ ಡಿಸ್ಕೋ ಡಿಸ್ಕೋ.
ಮೇರಾ ನಸೀಬ್ है जो मेरी याद में हंस के प्यार से देखे जीवन। तेरा नाम रख लिया, तेरा नाम रख लिया, आ नाम रख लिया, तेरा नाम रख लिया।
ಮೊದ್ಲ ಎಮ್ಮೆ ಎಲ್ಲಿ ಐತಿ ಹೇಳ?
ना मम्मी, ना मम्मी, गजरा मोहब्बत वाला अखियों में ऐसा डाला, गजरा मोहब्बत वाला अखियों में ऐसा डाला, गजरे में ले लो मेरी जान, हाय रे मैं तेरी कुर्बान।
ಎಮ್ಮೆ ಎಲ್ಲಿ ಐತಿ?
दुनिया है मेरे पीछे लेकिन मैं तेरे पीछे, अपना बना ले मेरी जान, हाय रे मैं तेरी कुर्बान, हाय रे मैं तेरी कुर्बान। ಯಪ್ಪ ನಾ ಹೋಗ್ಲಿ,
ಮೊದಲು ಎಮ್ಮೆ ಎಲ್ಲೈತಿ ಹೇಳಿಬಿಟ್ಟು ಹೋಗು. ಹ್ಞೂ, ಹೇಳೋದಿಲ್ಲ ನಾನು.
ಹೆಂಗ್ ಮಾಡಿದ್ರು ಕೇಳಂಗಿಲ್ಲ, ಹೌದಿಲ್ಲ?
ಎಮ್ಮೆ ಎಲ್ಲೈತಿ?
ಅಯ್ಯ ನಾ तुमसे मिलना बात करना बड़ा अच्छा लगता है, तुमसे मिलना बात करना बड़ा अच्छा लगता है।
ಎಲ್ಲೈತಿ? ಕೇರ್ವಾ ಕೇರ್ವಾ,
क्या है ये, क्यों है ये, क्या खबर, हाँ मगर जो भी है बड़ा अच्छा लगता है। तुमसे मिलना बात करना बड़ा अच्छा लगता है।
ಭಾಳ ಅತಿ ಓವರ್ ಅಲ್ಲಕತ್ತು. ಎಮ್ಮೆ ಅಲ್ಲ ನಿಕ್ಕ
ಯಪ್ಪ ನಾ ಮೆಮ್ಮಿ ಬೇಕಾ?
ಎಮ್ಮೆ ಬೇಕು, ಭಯಂಗಿಲ್ಲ.
ಬೇಂಗಿಲ್ಲ, ಕೊಡಂಗಿಲ್ಲ.
ನಾನು ಯಾಕೆ ಕೊಡಿಲ್ಲ ಹೇಳ ಹೇಳ.
ನಾ ಮೆಮ್ಮಿ
ಬಿ ಪಿ ಹೇಳಕತ್ತು, ಭಾಳ ಅತಿ ಹೇಳಕತ್ತು.
ಹೌದಾ?
ಹಾ, ಎಲ್ಲೈತಿ?
ಈ ಮಾತಿನ ಮೇಲೆ ಕೊಂಡಾಡ್ದಾಗ ಬಿದ್ದ ಗಡನ ಬಾ.
ಯಪ್ಪ, ಇವನು ಅವನ ಪಿತ್ರಿ ಪಿಲ್ಲಿ ನನ್ನ ಮಗಳೇ. ನೋಡ, ಆ ಸಿಪಾಯಿ ಸಂಘಕ್ಕೆ ಮತ್ತೆ ಐದುನೂರು ರೂಪಾಯಿ ಕೊಟ್ಟು ಎಮ್ಮೆ ಬಳಸ್ಕೊಂಡು ಬರ್ಬೇಕಾಕೈತಿ. ನಡಿ ನಡಿ, ನಾನು ಬರ್ತೀನಿ. ಅವನು.